ಏನೇ ಮಗ, ಸುಬ್ನು ಕಣೆ, ರತ್ನಿನೂ ಕಣೆ, ನಿಮ್ಮ ಅಪ್ಪನೂ ಕಣೆ, ಎಲ್ಲ ಎಲ್ಗೋದ್ರು? ನಿನ್ ಪತ್ತನೇ ಇಲ್ವಲ್ಲ? ಅದಕ್ಕವ ವಿಷಯ ಗೊತ್ತಿಲ್ಲ ನಿನಗೆ? ಹೇಳಿಲ್ವ ನಿಂಗೆ? ಏನು ಏನವ? ಅಯ್ಯೋ, ಅದೇ ಕಣವ, ರತ್ನಕ ಅದೇ ಮಾಮ್ಲ ಅತ್ತೆ ಗಂಗತ್ತೆ ಕರ್ಕೊಬರಕ್ಕೆ ಅಂತ ಹೋಗವ್ರೆ. ಈಗ ಯಾಕೆ ಇಲ್ಲಿಗೇನು ಮಾಡಕ್ಕಂತೇನು ಹಬ್ಬಿಲ್ಲ ಉಣ್ಮೇಲೆ?
ಅವ ಪಾಪ ಕಣವ, ಅತ್ತೆ ಹೊಟ್ಟೆ ಉರಿತದೆ. ಮಳೆ ಹೋದ್ರೆ ಒಳಗೆಲ್ಲ ನೀರು ನಿಂತ್ಕೊಳ್ಳೋದಂತೆ, ಆಮೇಲೆ ಗೋಡೆ ಬಿರ್ಕ್ಬಿಟ್ಬಿಟ್ಟಿದಂತೆ. ಅದಕ್ಕೆ ಆ ಗ್ರಾಂಟಿಗೆ ಬರ್ಸಿದಾರಂತೆ, ಮನೆ ಬರೋಗಂಟ ಇರಲಿ ಅಂದ್ಬಿಟ್ಟು. ಅವ್ವನುವೆ ಆಯ್ತು, ಅಪ್ಪನುವೆ ಅಣ್ಣನುವೆ ಕರ್ಕೊಬರೋದು ಅಂದ್ಬಿಟ್ಟು ನ್ಯಾಯದಿಸ್ ಫೋನ್ ಮಾಡಿದ್ರು, ನಾಳೆಗೆ ಬರ್ತೀವಿ ಅಂದ್ಬಿಟ್ಟು. ಅದಕ್ಕೆ ಕರ್ಕೊಬರಕ್ಕೆ ಅಂತ ಹೋಗಿರೋದು. ನೀನು ಯಾಕೆ ಮನೆಗೆ ಬರ್ನಿವಲ್ಲ? ಮನೆಗೆ ಸಾವಿತ್ರಕ ಗಂಗೆನುವೆ ಅವ್ರ ಗಂಡನುವೆ ಇತ್ಕೋಗಿದ್ರಂತೆ ಊರಿಗೆ, ಅವ್ರ ಅಪ್ಪನ ಮನೆಗೆ, ಗಂಗೆರ ಊರಿಗೆ. ಅದಕ್ಕೆ ಒಬ್ಳೆ ಮನಿಕಬೇಕು ಬಕ್ಕ ಅಂದ್ಬಿಟ್ಟು ಬರಕ್ಕೆ ಹೇಳಿದ್ಲು. ಅದಕ್ಕೆ ಮನ್ಗಿದೆ ಅಲ್ಲಿ ನಾನು. ಅಲ್ಲಕನ್ ಮಗ, ನಾನು ಹೇಳೋದು ಇವ್ರಿಗೆ, ಹೇಳೋದು ಕೇಳೋರು ಯಾರು ಇಲ್ವಾ? ಅದು ಹೆಂಗೆ ಇವರು ಈ ಥರ ನನ್ನ ಹೇಳ್ದಂಗೆ ಕೇಳ್ದಂಗೆ ಅದು ಹೆಂಗೆ ಕರ್ಕ ಬಂದ್ಬಿಟ್ಟಾರು? ಅದು ಹೆಂಗೆ ಕರ್ಕ ಬಂದ್ಬಿಟ್ಟಾರು ಇವರು? ಸರಿ ಆದವರು ಅವ ಕರ್ಕ ಬಂದ್ರು ಕರ್ಕ ಬರ್ಲಿ, ಸುಮ್ಕಿರು. ಗೋಡೆ ಗಿಡ ಬಿದೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನೋಡು, ಅವ್ರ ಕಡೆಯವರೆಲ್ಲವ ಅಷ್ಟು ಚೆನ್ನಾಗವ್ರೆ. ಪಾಪ ಇವ ಅಮ್ಮನ ಈ ಥರ ಅನಾಥವಾಗಿ ಸಹಾಯ ಮಾಡ್ಬಿಟ್ರಲ್ಲ ಅಂತ ಒಸಿ ದೂರ ಅದವ. ಸುಮ್ನಿರವ, ಸಿಕ್ಕಿಲ್ಲ. ಕೂತ್ಕಣೆ ಬಾಯಿ ಮುಚ್ಕೊಂಡು ಅಂತಾನೆ ಬರ ನಮ್ಗೇನೆ ಬಂದಿದ್ದು. ಅವ್ಳು ಸತ್ರ ಸಾಯ್ತಾಳೆ, ಇದ್ರಿರ್ತಾಳೆ ಕಣ್ಣೆ. ನಮ್ಮ ಅತ್ತೆ ಮಾವನೆ ಬಿಟ್ಟಾಕಿದ್ರು ಅವಳನ್ನ ಓಡೋಗಳೆ ಅಂದ್ಬಿಟ್ಟು. ಇವನು ನಟುಸ್ತಾರ ಮಾಡಕ್ ನಿಂತ ನಿಮ್ಮ ಅಪ್ಪ. ಇವನು ಸುಬ್ಬ, ಅವನು ಬಾಳೆ ಬದುಕಿ ಹಂಗ ಹಾಕುಂತದೆ. ಆ ಅವ್ನ ಎಟ್ಟಿಗೆ ಬೆಂಕಿಕ ಅವ್ನ ಎಡ್ತಿನ ಬಿಟ್ಟು ಓಡೋಗಳೆ. ಅವನು ಇನ್ನೊಂದು ಸಂಸಾರವ ಇನ್ನೊಬ್ಬರನ್ನ ಉದ್ಧಾರ ಮಾಡಕ್ ನಿಂತವನೆ ಮಾನ್ಗೆಟ್ ಮುಂಡೆ ಮಗ. ಅದೇ ಕಂಗಡನ್ನೇ ಯಾರು ಹೇಳಿ ಕೇಳ್ಬಿಟ್ಟು ಕರ್ಕ ಬಂದಾರನೆ ಅವಳನ್ನ? ಅದು ಹೆಂಗ್ ಕರ್ಕ ಬಂದಾರ ನಾನು ನೋಡ್ತೀನಿ. ಅದು ಹೆಂಗ್ ಬಂದೋಳ ಅವಳುವೆ. ಯಾಕೆ ಬಂದ್ರೇನು ಸುಮ್ ಕುತ್ಕೊ ನೀನು, ಕರ್ಬ್ಲಿ ಹೆಂಗ್ ಆಡ್ಬೇಡ ನೀನು. ಬುದ್ಧಿ ಬೇಡವ ನಿನಗೆ? ಏನಾದ್ರು ಹೆಚ್ಚು ಕಮ್ಮಿ ಆಗಿ ಅತ್ತೆ ಸತ್ತೋಗ್ಬಿಟ್ಲ ಹಂಗಾರೆ. ಸುಮ್ಮನಿರು. ಈಗ ಇಲ್ಲಿ ಬಂದ್ಬಿಟ್ಟು ಏನು ನಿನ್ನ ಜೊತೆ ರೇಕಿದ ಕತೆ? ಹಳೆ ಮನೆಯೋ ತೋಟದ ಮನೇಲಿ ಇರುವೆ ಬಾ ಅಂತ ಕರ್ಕ ಬರ್ತಿರೋದು ಕಣ. ಮನೆಗೆ ತೋಟದ ಮನೆಗೋ ಇಲ್ಲ ಊರೊಳಗು ಮನೆಗೋ ಮನೆನೇ ಕೊಟ್ಟಾರಂತ. ಸರಿ ಅದವ್ರು ಕರ್ತ ಹಾಕು. ಅಪ್ಪನ ಮಗನು ಯಾವ ಅಧಿಕಾರ ಅದ ಅನ್ಬಿಟ್ಟು ಇವೆಲ್ಲ ಮಾಡ್ತಿದಾರೆ. ನಾನು ಮಾತು ಕೇಳ್ದಂಗೆ ಏನು ಅವ್ರವ್ರದೇ ಹೋಗಿದ್ದದ ಹಂಗಾರೆ ಮನೆ ನಾನು ಏನು ಕೇಳಂಗೆ ಇಲ್ವಾ? ಅವ ಇಲ್ಲಿ ಅವ್ರನ್ನ ಕೇಳೋದು ಇವ್ರನ್ನ ಕೇಳೋ ಪ್ರಶ್ನೆ ಅಲ್ಲ. ಮಳೆ ಹುಯ್ತದೆ ಈಗ ಸುತ್ತಮುತ್ತ, ನಿನಗೆ ಗೊತ್ತು ಯಾವ ಥರ ಪರಿಸ್ಥಿತಿ ಇದೆ ಅಂದ್ಬಿಟ್ಟು. ಗೋಡೆ ಎದಿಕೊಂಡಿರೋ ಹೆಚ್ಚು ಕಮ್ಮಿ ಆದಮೇಲೆ ಆಮೇಲೆ ಕರ್ಕ ಬರ್ತಾನೆ, ಉಳ್ಕೊಂಡಿದ್ರೆ ಕರ್ಕ ಬರ್ಬೋದು, ಇಲ್ಲೋದ್ರೆ ಕರ್ಕ ಬರೋಕ್ಕಾಗದ. ಸುಮ್ಮನಿರು ನೀನು. ಪಾಪ ಹೆಂಗೋ ಬಂದು ಇತ್ಕೊಂಡು ಹೋಲಿ, ನೀನು ಏನು ಮಾತಾಡ್ಬೇಡ ಕಣವ. ರತ್ನಾಕರ್ ಮುಂದ್ಗಡೆ ಏನು ಅನ್ಬೇಡ ನೀನು. ಆಮೇಲೆ ಸುಬ್ಬಣ್ಣ, ಆಮೇಲೆ ಅಪ್ಪನಿಗೆ ಏನು ಮಾತಾಡ್ಬೇಡ ನೀನು. ಅವ್ರೇನು ತಪ್ಪು ಕೆಲಸ ಮಾಡಿಲ್ಲ, ತಪ್ಪು ಕೆಲಸ ಮಾಡಿದ್ರೆ ನಾನೇ ಹೇಳೋನು. ಏನೋ ಒಂದು ಒಳ್ಳೇದಾಗ್ಲಿ ಅಂತ ಮಾಡಿರೋದು. ಸುಮ್ಮನಿರು ಪಾಪ, ಬಂದರು ಬರಲಿ. ಅದ್ಯಾಕೆ ಹಿಂಗೆ ಬೇಜಾರು ಮಾಡಿ ನೀನು? ನಾನು ನನ್ನ ಮನೆ ಒಳಗೆ ಅದು ಹೆಂಗೆ ಬಂದವಳು ನೋಡ್ತೀನಿ. ನಾನು ನೋಡ್ತೀನಿ ಕಣವ ಹೆಂಗೆ ಬಂದವಳು. ಇವು ನನ್ನ ಮಕ್ಕಳು ನನಗೆ ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ಇವರು ಕರ್ಕೊಬರಕ್ಕೆ ಹೋಗಿದಾರನೆ. ಹಂಗಾರೆ ಇವ್ರು ಇವ್ರದ್ದು ಯಾಕೆ ಹೋಗಿದ್ದದ? ಇವ್ರು ಇವ್ರದ್ದು ಯಾಕೆ ಹೋಗಿದ್ದದ ಹೇಳು. ಓ, ನಮ್ಮ ಅತ್ತೆ ನಮ್ಮ ಮಾಮಿಯ ಅವಳು ಬೇಡ ಬೇಡ ಸತ್ತೋಗಳೆ ಅನ್ಕೊಂಡು ಇರೋ ನೀವು ಒಬ್ಬ ಮಗ ಅನ್ಬಿಟ್ಟು ಮಾಡ್ಕೊಂಡಿದ್ದು ಕಣ್ಮಗ. ನೀನು ಹೇಳ್ತೀಯಲ್ಲ ನೀನು ನನ್ನ ಮದುವೆ ಮಾಡ್ಕೋಬೇಕಾರೆ ನಿಮ್ಮ ಅಪ್ಪ ಒಬ್ಬ ಮಗ ಅಂತ ಮಾಡ್ಕೊಂಡಿದ್ದು ಆಮೇಲೆ ಗೊತ್ತಾಗಿದ್ದು ನಮಗೆ ಎಷ್ಟೋ ವರ್ಷ ಆದ್ಮೇಲೆ. ನಿಮ್ಮ ಅಪ್ಪ ಮುರುಗುನು ಹೇಳ್ತಿಲ್ಲ ನನಗೆ, ನನ್ನ ತಂಗಿ ಅವಳೆ ಅಂತಾನೆ ಓಡೋಗ್ಬಿಟ್ಟಿಲ್ಲಂತೆ ಅವನು. ಅವನ ಕಟ್ಕೊಂಡು ಓಡೋಗ್ಬಿಟ್ಟು ಅವನು ಒಂದು ಮಗ ಉಡ್ಸ್ಬಿಟ್ಟು ಸತ್ತೋದ. ಇವಳ ರತ್ನಿಯ ಅವಳನ್ನು ಮದುವೆ ಮಾಡಿವಿ. ಏನವ ಅವಳಿಗೆ ಏನು ಕಾರ್ಯ ಮಾಡಿದ ನಾವು? ಏನು ಮಾಡಿಲ್ವಂಗಾರೆ? ಏನು ಮಾಡಿಲ್ವಾ ಹೇಳು? ಮಾಡ್ಬಾಗವ ಮದುವೆ ಮಾಡಿ ಕಳ್ಸಿವಿ. ಅವಳನ್ನ ಗಂಡ ಮನೆ ಬಾಳ್ಬೇಡ ಅಂತ ಹೇಳಿದ್ರೆ ಗಂಡ ಮನೆ ಬಾಳಕ್ಕೆ ಹೋಗೈತೆ ಅಲ್ದಾನೆ. ಸಣ್ಣ ಪುಟ್ಟದಕ್ಕೆಲ್ಲ ನಿಂತ್ಕೊತಾಳೆ ಇವಳೇನು ಕಮ್ಮಿ ಮಗಳು ಅನ್ಕೋಬೇಡ ಅವಳ ರತ್ನಿಯ. ಕುತ್ಕೋ ಬಾಯಿ ಮುಚ್ಕೊಂಡು. ಎಂಟಿ ಸಾಗದೆ ಅವ್ರ ಅತ್ತೆ ಮಗ ಮಗಳು ಅನ್ಕೊಂಡು ಎಲ್ಲಾರು ಕರ್ಕ ಬಂದ್ಬಿಟ್ಟು ಇರ್ಸ್ಕೊಬಿಟ್ಟು ಇಲ್ಲಿ ಈಗ ತಿರ್ಗವ ಮನೆ ಅದಕ್ಕೆ ಪಿಳ್ಳರ್ ಮಾಡ್ಕೊಂಡು ಕರ್ಕ ಬಂದವಳೆ. ಗಂಡ ಕುಟು ಜಗಳ ಕತ್ ಮಾಡು, ಹೆಂಗಾರು ಮಾಡಿ ಆಸ್ತಿ ಮನೆ ಬರ್ಸ್ಕೊಳ್ಳೋದಂತ ಏನೋ ಅವಳ ಪಾಲನ ಆಸ್ತಿಯ. ನನ್ಗೆ ಗೊತ್ತಿಲ್ವ ಬುದ್ಧಿಗಳು ಯಾವ ಥರ ಬುದ್ಧಿ ಕಲ್ತಾಳೆ ಇವಳು ಮುಳ್ಳಿ ಕಣವ ರತ್ನಿ. ಏ ಯಾವ ಸುಮ್ ಕೂತ್ಕೋ. ಉಂಕತ್ತೆ ಮುಳ್ಳಿ ಕತೆ. ರತ್ನಿಗೆ ರತ್ನಿ ಬ್ಯಾಡ ಬೇಡ ಅಂತ ಅಂದ್ಲು ಕತೆ. ಅಪ್ಪನು ಅಣ್ಣನೂ ಹಿಂಸೆ ಮಾಡಿದ್ದು ಕತೆ. ಫೋನ್ ಮಾಡಿದ್ದು ಅಣ್ಣನ ಫೋನಿಂದನೇ ಅತ್ತೆಗೆ ಫೋನ್ ಮಾಡಿಬಿಟ್ಟು ಬತ್ತೀವಿ ನಾಳೆಗೆ ಆಟ ಮಾಡ್ಕೊಂಡು ಸಾಮಾನೇನು ತುಂಬ್ಕೊಬರೋದು ಅನ್ಕೊಂಡು ಈಗ ಹೋಗವ್ರೇವ. ನಾನು ಹೇಳ್ತೀನಿ ಕೇಳು, ನೀನು ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರು ಪಾಪ, ಬೇಡ ಇರಲಿ ಸುಮ್ಮನಿರವ. ಏನಾರು ಹೆಚ್ಚು ಕಮ್ಮಿ ಆದ್ಮೇಲೆ ಬಾಯ್ ಬಡ್ಕೊಂಡು ಕೂತ್ಕೊಂಡು ಆಗ ಹತ್ರ ತಾನೇ ಬಂದದ ಬಿಡು, ಎಲ್ಲಿ ಗಂಟೆ ಇರ್ತದೆ ಇರ್ಲಂತೆ, ಇರ್ಲಿ ಬಿಡು ಬಿಡವ. ಊರಲ್ಲೂ ಮನೆ ಹಂಗೆ ಫ್ರೀಯಾಗಿ ಬಿದ್ದದಲ್ಲ ಇರ್ಲಂತೆ. ನಿಂದ ಅಂತ ಅನ್ಸ್ಕೊಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು ಕಾಂದವದಳಂಗೆ. ಅಲ್ಲ ಕಣ್ ಮಗ, ಕೊಡದ ಬಿಡದ ಅದು ಇನ್ನೊಂದ್ಸತಿ ಪಕ್ಕದಲ್ಲಿಡು. ಇವರು ನನಗೊಂದು ಮಾತ ಹೇಳ್ದನಿಯ. ಇವರು ನಾನು ಗಗನಕ್ಕೆ ಹೋಗಿದ್ನಾ? ಆ ಚಂದ್ರಲೋಕದಲ್ಲಿ ಹೋಗಿದ್ನ? ಬರಕಾಯ್ತಿತ್ತಿಲ್ವಾ? ಬರಕಾಯ್ತಿತ್ತಿಲ್ವಾ? ಸದಿ ಹೇಳ್ತೀಯಲ್ಲ ನೀನು. ನಾಲ್ಕು ಮನೆ ದಾಟಿದ್ರೆ ಸಾವಿತ್ರಕ್ಕ ಮನೆ ಸಿಕ್ಕಿತ್ತಲ್ಲ, ನೀನಾರು ಹೇಳಿ ನನಗೆ. ಹಿಂಗೊಂದು ಸೂಚನೆ ಕೊಟ್ಟಿದ್ರೆ ನಾನು ಯಾವುದೇ ಕಾರಣಕ್ಕೂ ಕರ್ಕೊಬರಕ್ಕೆ ಬಿಡ್ತಿದ್ದಿಲ್ಲ ನಾನು. ಏನು ಮಾಡಕ್ಕೆ ಕರ್ಕೊಬರ್ಬೇಕು ಅವಳನ್ನ? ನಮ್ಮ ಅತ್ತೆ ಮಾವನಿಗೆ ಬೇಡ ಅಂತ ಬಿಸಾಕಿದ್ರು. ಇವನು ನಂಟು ನನ್ನ ಬಳಕೆ ಮಾಡ್ತಾ ಇದ್ದಾನೆ, ನನಗೂ ನಿನಗೂ ಜೋಡಿ ಅನ್ಕೊಂಡು ಸರಿಯಾಗಿ ಜೋಡಿ ಸರಿಯಾಗದೆ. ನಿಮ್ಮ ಅಪ್ಪಮೂರು ಏನು ಸಾಮಾನ್ಯದನ್ನೆಲ್ಲ ಹಂಗೆ ಮಾಡಿ ಹಂಗೆ ಮಾಡಿ ಗೋವಿಂದನುವೇ ಲತನು ಹಳೆ ಮನೆ ಕರ್ಕೊಂಡೋಗಿ ಇರಿಸ್ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ಜಗತ್ತನ್ನು ಮಡಗಿದ್ ನನ್ನ ಮಗ ಅವನು. ಈಗ ಅವನು ಒಳ್ಳೆ ಮನ್ಸಾಗಕ್ಕೆ, ನಾನು ಕೆಟ್ಟವಳಾಗಕ್ಕೆ. ಒಂದು ಮಾತು ಹೇಳೋನು ಹಿಂಗೆ ಕರ್ಕೊಬರೋದಂತ ನಾನು ಹೇಳಿ ನನ್ಗೆ ಹೇಳೋಷ್ಟು ಏನು ಇತ್ತಿತ್ತಿಲ್ವಾ? ಅವ್ರವ್ರದ್ದೇ ಹೋಗಿದ್ದದ. ನಿಮ್ಮ ಅಣ್ಣ ಅವ್ನವ್ದೇ ಆಗೋಗಿದ್ದದ. ನನ್ನ ಮಗನ ಜೈಲಿಂದ ಬಿಡಿಸಿ ಭಾಳ ತಪ್ಪು ಮಾಡ್ಬಿಟ್ಟೆ. ಹೆಂಗೋ ಜೈಲು ಕೂಡ ಹಾಕಿದ್ರು, ತಪ್ಪಿಸ್ಕೊಬಿಟ್ನಲ್ಲ ಇವನು. ನಾನು ಬಿಡ್ಸಿಸ್ಕೊಂಡು ಬಂದ್ನಲ್ಲ, ಟೀಕೆ ತಾಕ್ತಾವನು ಇವನು. ಲೋಪರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಬರ್ಲಿ ಅವನು, ಬರಲ್ಲ ಹೊಡಿತೀನಿ ನನ್ನ ಮಗನಿಗೆ. ಯಾರಿಗೆ ಹೇಳಿ ಕೇಳಿ ಇವನು ಕರ್ಕ ಬರಕ್ಕೆ ಹೋದ? ಅವ್ನು ಮಾತು ಹೇಳ್ಬೇಕಾಯ್ತು ನನಗೆ. ನಾನು ಬೇಕು ಅನ್ನೋ ಬೇಡ ಅನ್ನೋ ಆಮೇಲೆ ಗೊತ್ತಾಗೋದು. ನನಗೆ ಹೇಳ್ದಂಗೆ ಕೇಳ್ದಂಗೆ ಅಪ್ಪ ಮಕ್ಳು ಏನು ವ್ಯವಹಾರ ಮಾಡ್ತಿರೋದು ಇವರು? ಯಾಕೆ ಕರ್ಕ ಬರ್ಬೇಕು ಅವಳನ್ನ? ಅವಳಿಗೆ ಏನು ಅಧಿಕಾರ ಇದ್ದದ ಇಲ್ಲಿ? ಯಾಕೆ ಕರ್ಕ ಬರ್ಬೇಕು ಅಂತ ನಮ್ಮ ಅತ್ತೆ ಮಾವನೇ ಅವಳು ಬೇಡ ಅಂತ ಬಿಸಾಕಿದ್ಮೇಲೆ ಅವಳಿಗೇನು ಇಲ್ಲ ಅಧಿಕಾರ ಇದ್ದದು? ಏನು ಅಧಿಕಾರ ಇದ್ದದೆ ಸದಿ? ನೀನು ತಿರ್ಗಾ ಅವ್ರಂಗೆ ದಡ್ಡ ದಡ್ಗಾಡ್ತೀಯ ನೀನು, ದಡ್ಡ ಮುಡದ್ರಂಗೆ ಆಡ್ತೀಯ ನೀನು. ಎಷ್ಟು ಕೋಪ ಬರ್ತದೆ ಗೊತ್ತಾ ನನಗೆ? ಉರ್ದಿ ಮೈಯೆಲ್ಲ ಕತ್ಕೊಂಡಂಗೆ ಆಯ್ತದೆ. ಏನು ಮಾಡಕ್ಕ ಅವಳು? ಆಮೇಲೆ ಅದಕ್ಕೆ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿಗೆಲ್ಲ ಬಂದು ಬಂದು ನಿಂತ್ಕೊಳ್ಳ. ಆಮೇಲೆ ಆಮೇಲೆ ನಾನು ಕೊಟ್ಕೊಂಡು ಕೊಟ್ಕೊಂಡು ನಮ್ಮ ಮನೆ ಬದುಕು ಭಾಳ ಸಣ್ಣ ಸಣ್ಣ ಮಾಡ್ಕೊಂಡಾರ ಅವಳಿಗೋಸ್ಕರವೇ. ಹಾಂ, ಮದುವೆ ಮಾಡ್ಕೊಂಡಿಲ್ವ ಮಗಳನ್ನ ನಾವು ಖರ್ಚಾಕಿ? ಅವಳು ಕೊಟ್ಲು ಇಲ್ಲ ಅನ್ನಕ್ಕಿಲ್ಲ, ಅದ್ರ ಜೊತೆಗೆ ಮಿಕ್ಕಿದ ಖರ್ಚು ನಾವು ಹಾಕ್ಬಿಟ್ಟು ಮಾಡಿಲ್ವಾ? ಮಾಡಿಲ್ವಾ ಹೇಳು? ಇನ್ನೇನು ಮಾಡ್ಕೊಡ್ಬೇಕಂತ ಅವಳನ್ನ? ಓಹೋ, ಪಾಲ್ ತಗೊಳಕ್ ಪ್ಲಾನ್ ಮಾಡ್ಕೊ ಬಂದಿರ್ಬೇಕು ಎಲ್ಲೋ. ನನ್ಗೆ ಗೊತ್ತಿಲ್ವಾ? ಯಾವಾಗ್ಲೂ ಹೊಡಿದೊಂದು ಗಂಡ ಈಗ ಹೊಡೆದು ಬೀರ್ ತೊಳ್ಬಿಟ್ಟಿದ್ನ ಇವಳ ರತ್ನಿಯ. ಎಲ್ಲವ ನಾಟಕನ ಹಾಕು ಬರಕ್ ಸಲುವಾಗಿ, ಮನೆ ಆಸ್ತಿ ಬರ್ಸ್ಕೊಳಕ್ ಸಲುವಾಗಿ ನಾಟಕ ಆಡೋಳೆ ಕತೆ. ಬರ್ಬೇಕು ಅವಳು, ಭಾಳ ಮಕ ಹೊತ್ಕೊಂಡು ಅವಳು. ಹೇಳ್ತೇವೆ ನಿಂಗೆ ರತ್ನಾಕ ಬೇಡ ಅಂತ ಅಂತ ನನ್ನ ಮುಂದ್ಗಡ್ಲೆ ಮಾತಾಡಿದ್ರು ಕಣವ. ಬೇಡ ಅಂತ ಅಂದ್ರು. ಸುಮ್ಕಿರವ, ಹೊಟ್ಟೆ ಉರಿ ಮಾಡ್ಬೇಡ ನೀನು. ಅವ ಈಗ ನೋಡು, ನಮಗೆ ಗೊತ್ತಿಲ್ದ ಹೋಗಿರೋ ನಮ್ಮ ಪರಿಸ್ಥಿತಿ ಹೆಂಗಾಯ್ತಿತ್ತು ಹೇಳು. ಅರ್ಥ ಮಾಡ್ಕವ ನೀನು, ಸುಮ್ಮನಿರವ. ಆಯ್ತು ಅತ್ತಗೆ ಬಂದು ಇತ್ಕೊಂಡು ಹೋರಂತ ಎಲ್ಲಿ ಗಂಟಿದ್ದಾರೆ, ಸುಮ್ಮನಿರು. ನೀನು ಯಾಕೆ ಗಾಡಿಯೇ ನೀನು? ನೀನೇನು ಮಾತಾಡ್ಬೇಡ ಕಣವ ನೀನು. ನಿನ್ನಿಂದ ಅಂತ ಅನ್ಸ್ಕೊಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು. ಕಾಣ್ದವ್ದಳಂಗೆ ನೀನು. ಪಾಪ ಇರೋಷ್ಟು ದಿವಸ ಇರ್ಲಂತೆ. ಏನಾದ್ರೆ ಮನೆಗಿನ ಉಂಟ್ಕೊಂಡು ಸತ್ತೋಗಿದ್ರೆ ಏನವ ಮಾಡೋದು? ಸತ್ರು ಸಾಯ್ಲಾಕ್ ನಮ್ಗೇನು? ಅವಳು ಸತ್ರೆ, ಅವಳು ಸತ್ರೆ ನಮ್ಗೇನವ ಆಗ್ಬೇಕಾಗಿರೋದು? ನಮ್ಮ ಮನೆ ಹಾಳು ಮಾಡ್ಕೊಳಕ್ಕದ, ಅದಕ್ಕೆ ನಮ್ಮ ಮನೆ ಕೊಟ್ಟುಡಕ್ಕದ? ನೋಡು ಎಷ್ಟು ಮಟ್ಟಕ್ಕೆ ಪಿಳನ್ ಮಾಡ್ಕೊಂಡು ಕರ್ಕೊಬರಕ್ ಹೋಗಿದಾರು ಅಂತ. ಈ ನನ್ನ ಮಗನಿಗೆ, ನಿಮ್ಮ ಅಣ್ಣನಿಗೂ ನಿಮ್ಮ ಅಪ್ಪನಿಗೂ ನಮಗೆ ಯಾತ್ರಲಾರು ಕಿತ್ತೋಗಂಗೆ ಹೊಡೆದ್ಬಿಡೋಣ ಅನ್ಸ್ತದೆ ನನಗೆ. ಅಷ್ಟು ಕೋಪ ಬರ್ತದೆ ಗೊತ್ತಾ ನನಗೆ. ನಾನು ಗೊತ್ತ ಕೋಪಕ್ಕೆ ಅದೇನು ಮಾಡ್ಬೇಕು ಅಂತ ಗೊತ್ತಾಕಿಲ್ಲ ನನಗೆ. ಲೋಪರ್ ಮುಂಡೆತ್ತವೇನ ಇವೇ ಸರಿಯಾ? ಏನು ಹೇಳೋರು ಕೇಳೋರಿಲ್ವಾ? ಅದು ಹೆಂಗೋದ ಇವನು? ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಮುರುಬದಿಯ. ಅತ್ತೆ ಮುಂದ್ಗಡೆ ಏನಾರು ಮಾತು ಕಿತ್ತಾಬಿಟ್ಟು ಅತ್ತೆ ಗೊತ್ತು ತಾನೆ ಕ್ವಾಚ್ ಬುದ್ಧಿ. ಆಮೇಲಿಂದ ಹೊಂಟೋಯ್ತಾಳೆ ಅಷ್ಟೇ. ಬಂದಿದ್ದಾರೆ ಸುಂಕ ಇಲ್ಲ ನನಗೆ. ನೀನೇನು ಮಾತಾಡಬೇಡ, ಸುಮ್ಮನೆ ಇದ್ಬಿಡು ನೀನು. ಹೊಸ ದಿವಸ ಯಾಕೆ ಮಾತಾಡಿವ ನೀನು? ಮಾತಾಡ್ಬೇಡ ಕಣವ. ಈಗ ನಿನಗೆ ಕಾನೂನೇ ಗೊತ್ತು ತಾನೆ, ಹೆಣ್ಮಕ್ಳಿಗೂ ಭಾಗ ಕೊಡ್ನೇಬೇಕು ಅಂತ. ಆ ಲೆಕ್ಕದಲ್ಲಿ ಹೋದ್ರು ಭೀ ಕೊಡ್ನೇಬೇಕಾಯ್ತದ. ನೀನು ಹುಷಾರು, ಸುಮ್ಮನಿರು ನೀನು. ಏನು ಸತ್ತಾಗ ಒತ್ಕೋಬೇಕಿಲ್ಲ, ಬುರುಟೆಕತ್ ಹೋಗೋದು. ಮನೆ ಬರ್ಬೋದ ಕಣೆ ಅವ್ನು ಅವಳು ಕೊಡಕ್ಕೆ ಅವಳಿಗೆ. ಏನ ಮತ್ತೆ ಮನೆ ಮಗಳು ಅಂತ ಒಪ್ಕೊಂಡ್ರೆ ನಾವ್ಯಾಕನೆ ಒಪ್ಕೊಳವ, ನಾವ್ಯಾಕನೆ ಕೊಡವೆ? ಅದು ಹೆಂಗೆ, ಅದು ಹೆಂಗೆ ಕೊಡವೆ ಹೇಳು? ಇರ್ಲಿ ಸುಮ್ಮನೆ, ಯಾಕೆ ಮಾತು ಸುಮ್ಮನೆ ಬರೀ ಮತ್ತೆ ಯಾಕೆ? ಬರ್ಲಿ ಬರ್ಲಿ, ಆಮೇಲೆ ಇಳಿಸ್ತೀನಿ ಮುರ್ವದಿ ಅವಳಿಗೆ. ಅಯ್ಯೋ, ಸುಮ್ಮನೆ ಕೂತ್ಕೋ. ಅಣ್ಣನು ಅಪ್ಪನು ಫೋನ್ ಮಾಡ್ಬಿಟ್ಟು ಕರ್ದಿರೋದು ಕತೆ. ಏನು ಅತ್ತೆ ಬರ್ತೀನಿ ಅಂತ ಅಂದಿತ್ತ? ಸುಮ್ಮನೆ ಕೂತ್ಕೊಬಿಡು ನೀನು, ಜಾಸ್ತಿ ಇದು ಮಾಡ್ಬೇಡ ನೀನು. ಅಲಕನೆ ಸರಿ ತಿರ್ಗಾ ನನಗೆ ಮಾತಾಡ್ತಿಲ್ಲ, ನನ್ ಕೋಪ ತೆಕ್ಕಿಲ್ಬೇಡ ನನಗೆ. ನನಗೆ ಎಷ್ಟನೇ ಮೈ ಕೂತಾಕೋತ ಕುದೇಕೆ ನಂಗೊಂದು ಮಾತು ಕೇಳಿ ನನಗೆ ಹೆಂಗೆ ಇವ್ರು ಕರ್ಕೊಬರಕ್ಕೆ ಹೋದ್ರು ಇವರು? ಅವ್ರವ್ರದಾಗ ಹೋಗಿದ್ದದ್ನೇ ಮನೆ ಒಳಗೆ. ಹಂಗ ನಮ್ದೇನು ಇಲ್ವಾ? ಸರಿ ಆಯ್ತು, ಸುಮ್ಮನಿರವ ಅವ. ನೆನ್ಸ್ಕೋ, ನಿಮ್ಗೂ ಏನು ಗೊತ್ತಿಲ್ದನೆ ಬುಂಡಮ್ಮನ ಮನೆ ಇದ್ದಿ, ಅವ್ರ ಮದುವೆ ಮಾಡಿ ಕಳ್ಸಿರೋದ ನೀನು ನೆನ್ಸ್ಕೊ ನೀನು. ಅದನ್ನ ಮಾತ್ರ ನೀನು ಸಹಾಯಗಟ್ಲು ಮರಿಬೇಡ. ಏನೋ ಕಷ್ಟಲ್ಲ ಅವ್ರೆ, ಅವ್ರು ಸಹಾಯ ಮಾಡೋದು ದೇವ್ರ ಮೆಚ್ಕತನ. ಸುಮ್ಮನಿರವ, ಏನು ಮಾತಾಡಕ್ ಹೋಗ್ಬೇಡ ನೀನು. ಈ ನಮ್ಮ ಅಕ್ಕನ ಮನೆ ಇದ್ದೆ ನಾನು ಕಡರ್ ಮನೆ ಇದ್ನೇ, ನಮ್ಮ ಅಕ್ಕನ ಮನೆ ಇದ್ದಿದ್ದು ಕಣೆ. ಹಂಗೆ ಅವರು ಅವ್ರ ಅಪ್ಪನ ಮನೆ ಇರ್ತಾರೆ. ಸುಮ್ಮನಿರು, ಬಾಯಿ ಮುಚ್ಕೊಂಡು ನೀನು. ನೀನು ಹೆಂಗೆ ನಿಮ್ಮ ಅಕ್ಕನ ಮನೆ ಇದ್ದು ಹಂಗೆ ಅವ್ರ ಅಪ್ಪನ ಮನೆಗೆ ಇನ್ನೂ ಅಧಿಕಾರ ಜಾಸ್ತಿ ತಾನೆ ಅವ್ರಿಗೆ. ಇರ್ಲಿ ಸುಮ್ಮನಿರು. ಏನು ಸತ್ತಾಗ ಏನು ಓದ್ಕೋಬೇಕಿಲ್ಲ ಯಾರು ಎದೆ ಮೇಕ್ ಹಾಕೊಂಡು. ಥು, ಏನಾರು ಮಾಡ್ಕೊಂಡು ಹಾಲು ಬಿದ್ದೋಗ್ಲಿ ಹೋಗು. ನನಗೇನು, ನನಗೆ ಬತ್ತಿತ್ತ ಇವತ್ತಿದ್ದು ನನಗೆ ಸಾಯೋಳು ನನಗೆ ಯಾಕೆ? ಬದುಕನಾರ ಮಡಿಕೊಳ್ಳಿ, ಹಾಲು ಬೀಳ್ಸ್ಕೊಳಕಾರ ಬೀಳ್ಸ್ಕೊಳ್ಳಿ ಹೋಗು, ಏನಾರು ಮಾಡ್ಕೊಳ್ಳಿ, ನನಗೇನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.